ನಮಸ್ತೆ ಅಪ್ಪ ಅಮ್ಮ, ನಾವು ಚಿಕ್ಕಮಗಳೂರು Cera Care Centre ಇಂದ ಬಂದಿದೀವಿ. ಇವತ್ತು ಉದಯಪುರ್ನಲ್ಲಿರುವಂತ ಪುಷ್ಪಮ್ಮ ಮನೆಗೆ ಬಂದಿದೀವಿ. ಹಾಗೆ ಅಮ್ಮನಿಗೆ ಸೆರಾಕೇರ್ಗೆ ಬಂದ ನಂತರ ಏನೆಲ್ಲ ಸಮಸ್ಯೆ ಬದಲಾವಣೆ ಆಗಿದೆ ಅಂತ ಅಮ್ಮನ ಹತ್ರನೇ ಕೇಳೋಣ ಅಪ್ಪ ಅಮ್ಮ. ನಮಸ್ತೆ ಅಮ್ಮ.
ನಮಸ್ತೆ.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಪುಷ್ಪ.
ಅಮ್ಮ, ನಿಮ್ಗೆ ಸೆರಾಕೇರ್ ಬರೋದಕ್ಕಿಂತ ಮುಂಚೆ ಏನೆಲ್ಲ ಸಮಸ್ಯೆ ಇತ್ತು ಅಮ್ಮ?
ನನಗೆ ಸೊಂಟ ನೋವಿತ್ತು, ಮಂಡಿ ನೋವಿತ್ತು. ಅದರಿಂದಾಗಿ ನಾವು ಸೆರಾಕಿಗೆ ಬರ್ತಿದ್ವಿ.
ಅಮ್ಮ, ಎಷ್ಟು ವರ್ಷದಿಂದ ಈ ಸಮಸ್ಯೆ ಇತ್ತು ಅಮ್ಮ ನಿಮಗೆ?
ಇದು ಒಂದು 3-4 ವರ್ಷದಿಂದ ಇತ್ತು.
ಅಮ್ಮ, ಇದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಏನಾದ್ರು ತೋರ್ಸಿದ್ರ ಅಮ್ಮ?
ಹಾಸ್ಪಿಟ್ಲಿಗೆ ಹೋಗ್ತಿದ್ದೆ. ಹೋಗಿ ಅಲ್ಲಿ ಮೂಳೆ ಡಾಕ್ಟ್ರ್ ಹತ್ರ ಹೋಗಿದ್ದೆ. ಮೂಳೆ ಡಾಕ್ಟ್ರ್ ಹತ್ರ ಹೋದಾಗ ಎಕ್ಸ್ರೇ ತೆಗೆದ್ರು. ಎಕ್ಸ್ರೇ ತೆಗೆದಾಗ ಮಂಡಿ ಚಿಪ್ಪು ಇದಾಗಿದೆ, ಸೌದೋಗಿದೆ ಅಂತ ಅಂದರು. ಹಂಗಾಗಿ ಅದು ಆಪ್ರೇಷನ್ ಮಾಡಬೇಕು ಅಂತ ಅಂದಿದ್ರು. ಆಪ್ರೇಷನ್ ಬೇಡ ಸರ್, ನನಗೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿದೆ. ಅವಾಗ ಮಂಡಿಗೆ ಇಂಜೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ರು. ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಮೇಲೆ ಮಾತ್ರೆ ಕೊಟ್ಟರು. ತಿಂಗ್ಳುಗಟ್ಟಲೆ ಮಾತ್ರೆ ನುಂಗಿದೆ. ಆಮೇಲೆ ಮಾತ್ರೆ ನುಂಗ್ತಾ ನುಂಗ್ತಾ ನನಗೆ ಒಂದು ಸ್ವಲ್ಪ ದಪ್ಪ ಆದೆ ನಾನು ಅನ್ನಿಸ್ತು ನನಗೆ. ಆಮೇಲೆ ಅಯ್ಯೋ ಮಾತ್ರೆ ನುಂಗಿ ದಪ್ಪ ಆದ್ನಲ್ವಾ ಅಂದ್ಕೊಂಡು ನಾನೇ ಬಿಟ್ಟೆ ಅತ್ಲಾಗಿ.
ಮಾತ್ರೆನ ಬಿಟ್ಬಿಟ್ರಿ.
ಮಾತ್ರೆ ಬಿಟ್ಟೆ. ಮಾತ್ರೆ ಬಿಟ್ಟು ಮತ್ತೆ ನೋವು ಜಾಸ್ತಿನೇ ಆಗ್ತಾ ಆಗ್ತಾ ಇತ್ತು. ಅವಾಗ ಎಣ್ಣೆ ಕೊಟ್ಟಿದ್ರು, ಎಣ್ಣೆ ಹಚ್ತಾ ಇದ್ದೆ. ಎಣ್ಣೆ ಒಂದು ಸ್ವಲ್ಪ ಕಡಿಮೆ ಆಗೋದು. ಮಾತ್ರೆ ಬಿಟ್ಟು ಎಣ್ಣೆ ಹಚ್ಚಿ.
ಅಮ್ಮ, ಇವಾಗ ಸೆರಾಕೇರ್ಗೆ ಎಷ್ಟು ದಿನವಾಗಿ ನೀವು ಬಂದ್ರಿ ಅಮ್ಮ?
ನಾನು 2 ತಿಂಗಳು ಬಂದೆ.
2 ತಿಂಗಳು ಬಂದಿದ್ದೀರ. ನಿಮ್ಗೆ ಸೆರಾಕೇರ್ ಬಗ್ಗೆ ಯಾರು ತಿಳಿಸ್ಕೊಟ್ಟಿದ್ದು ಅಮ್ಮ?
ನಮ್ಮ ಪಕ್ಕದ ಮನೆಯವ್ರು ಬರೋರು, ಕಮಲಮ್ಮ ಅಂತ, ಅವ್ರ ಯಜಮಾನ್ರು ಅವರು ಬರ್ತಿದ್ರು. ಅವರು ಈ ಥರ ಇದೆ ಕಣ್ರಿ, ನಿಮಗೆ ಕಾಲು ನೋವು ಇದೆ ಅಂದ್ರೆಲ್ಲ ಬರ್ರಿ ಹೋಗೋಣ ಅಂತ ಕರಿತಾರೆ ಇದ್ರು. ಆವಾಗ ನಾವು ಬರ್ತೀವಿ ತಡಿ, ಅವಾಗ ನನಗೆ ಕೆಲಸ ಇದೆ ಒಂದು ಸ್ವಲ್ಪ ಹಬ್ಬ ಕಳೀಲಿ ಅಂತ ಹೇಳ್ತಿದ್ದೆ. ಅವಾಗ ನಾನು ಬಂದೆ, ಗೌರಿ ಹಬ್ಬ ಕಳೆದು ಬಂದೆ. ಬಂದು ದೀಪಾವಳಿ ದಸರಾದವರೆಗೂ ಬಂದೆ ನಾನು ಅಲ್ಲಿಗೆ. ಆಮೇಲೆ ನಾವೊಂದು ಮ್ಯಾಟಿ ಬುಕ್ ಮಾಡ್ಕೊಂಡ್ವಿ. ಬುಕ್ ಮಾಡ್ಕೊಂಡು ನಾವು ತಗೊಂಡು ಮನೆಗೆ ಇಟ್ಕೊಂಡ್ರೆ ಒಳ್ಳೇದು, ಈಗ ಓಡಾಡೋಕ್ಕಾಗಲ್ಲ. ಆಮೇಲೆ ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ರಿಸ್ಕು ಜಾಸ್ತಿ ಇದೆ, ಓಡಾಡೋಕ್ಕಾಗಲ್ಲ, ಅವ್ರಿಗೂ ಸುಸ್ತಾಗುತ್ತೆ, ಅವ್ರಿಗೆ ಹಾರ್ಟ್ ಆಪ್ರೇಷನ್ ಬೇರೆ ಆಗಿದೆ. ಹಂಗಾಗಿ ನಾವು ಮನೆಗೆ ತಗೊಳೋಣ ಅಂತ ನಾವು ಬುಕ್ ಮಾಡ್ಕೊಂಡ್ವಿ.
ಅಮ್ಮ, ಸೆರಾಕೇರ್ಗೆ ನೀವು ಫ್ಯಾಮಿಲಿ ಆಗಿ ಬರ್ತಾ ಇದ್ರಮ್ಮ?
ಇಬ್ರು ಬರ್ತೀವಿ.
ಅಪ್ಪನಿಗೆ ಏನೆಲ್ಲ ಸಮಸ್ಯೆ ಇತ್ತು ಅಮ್ಮ?
ಅಪ್ಪನಿಗೆ ಅವ್ರಿಗೆ ಶುಗರು BP ಏನು ಇಲ್ಲ. ಅಂದ್ರೆ ಅವರಿಗೆ ಹಾರ್ಟಿಂದ ಸ್ವಲ್ಪ ಸಮಸ್ಯೆ ಆಯಿತು. ಅವಾಗ ಅವರು ಹಂಗಂದ್ರು, ಪಕ್ಕದ ಮನೆಯವ್ರುವೆ, ಹೋಗು ಏನು ಆಗಲ್ಲ ತೋರಿಸ್ಬೋದು ಬರ್ರಿ ಅಂತ ಅಂದ್ರು. ಹಂಗಾಗಿ ಹೋಗಿದ್ವಿ. ಅಲ್ಲಿ ಹೋದ್ಮೇಲೆ ಅವ್ರಿಗೂ ಒಂದ್ ಸ್ವಲ್ಪ ಪರವಾಗಿರ್ಲಿಲ್ಲ.
ಅಪ್ಪನ ಸಮಸ್ಯೆಗೋಸ್ಕರ ಎಷ್ಟು ಹಣ ಖರ್ಚು ಮಾಡಿದ್ರಿ ಅಮ್ಮ?
ಅಪ್ಪಂಗೆ ಒಂದ್ 2 ಲಕ್ಷ ಹತ್ರ ಆಯ್ತು.
ಅಷ್ಟು ಹಣ ಖರ್ಚು ಮಾಡಿದಿರ. ಓಕೆ ಅಮ್ಮ, ಇವಾಗ ಸೆರಾಕೇರ್ಗೆ ಬಂದು ನೀವು ಥೆರಪಿನ ಮಾಡ್ತಾ ಇದ್ರಿ. ಈಗ ಸೆರಾಕೇರಲ್ಲಿ ಥೆರಪಿ ಮಾಡೋದಕ್ಕೂ ಮನೇಲಿ ನೀವು ಥೆರಪಿ ಮಾಡೋದಕ್ಕೂ ಏನ್ ಡಿಫ್ರೆನ್ಸ್ ಅನ್ನಿಸ್ತಾ ಇದೆ ಅಮ್ಮ?
ಸೆರಾಕಿದ್ದು ಚೆನ್ನಾಗಾಗೋದು. ಅಂದ್ರೆ ಅಲ್ಲಿಂದ ನಾವು ಬಸ್ ಹಾಕೊಂಡು ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಇಲ್ಲಿ ನಿಂತು ಬರೋ ಹೊತ್ತಿಗೆ ಮನೆಗೆ ಬರೋ ಹೊತ್ತಿಗೆ ಅದೇ ನೋವು ಬರೋದು ನಮಗೆ. ಅಲ್ಲಿ ಮಾಡಿದ್ದಾಗ ನೋವು ಇರ್ತಿರ್ಲಿಲ್ಲ, ಮನೆಗೆ ಬರೋ ಹೊತ್ತಿಗೆ ನೋವು ಅದೇ ನೋವು ಇರೋದು. ಅಯ್ಯೋ ಹಿಂಗಾಗುತ್ತಲ್ಲ, ಏನ್ ಮಾಡೋದು, ಓಡಾಡಕ್ಕಾಗಲ್ವಲ್ಲ ಅಂತಿತ್ತು. ಮತ್ತೆ ಅಲ್ಲಿಂದ ಬಂದು ಮನೆಗೆ ಬಂದು ಕೆಲಸ ಮಾಡ್ಕೋಬೇಕು. ಹಂಗಾಗಿ ನನಗೆ ಕೆಲಸದಲ್ಲಿ ಜಾಸ್ತಿ ನೋವು ಆಗೋದು. ಆಮೇಲೆ ಕೊನೆಗೆ ಮ್ಯಾಟ್ ಆದ್ಮೇಲೆ, ಮ್ಯಾಟ್ ತಗೊಂಡ್ಮೇಲೆ ನಾವು ಮನೆಯಲ್ಲೇ ಮಾಡ್ತಿದ್ವಿ. ಮನೇಲಿ ಮಾಡಕ್ಕೆ ನನಗೆ ನೋವು ಕಡಿಮೆ ಆಯ್ತು.
ಕಡಿಮೆ ಆಗಿದೆ. ಇವಾಗ ಎಷ್ಟು ಟೈಮ್ ಈ ಥೆರಪಿನ ಮಾಡ್ತಾ ಇದ್ದೀರಮ್ಮ ಮನೇಲಿ?
ಕಡಿಮೆ. ಈಗ ಬೆಳಗ್ಗೆ 7ರಿಂದ 8:30ವರೆಗೂ ಮಾಡ್ತೀನಿ ಅಷ್ಟೇ. ಆಮೇಲೆ ನಮ್ಮನೆಯವ್ರು ಮಾಡ್ತಾರೆ.
ಮಾಡ್ತಾ ಇದ್ದೀರಾ. ಓಕೆ ಅಮ್ಮ, ಇವಾಗ ಇಷ್ಟೆಲ್ಲ ಥೆರಪಿನ ಮಾಡ್ತಾ ಇದ್ದೀರಾ. ಇವಾಗ ಮನೇಲಿ ತಂದ್ಮೇಲೆ ನಿಮ್ಗೆ ಎಷ್ಟು ಪರ್ಸೆಂಟ್ ಪ್ರಾಬ್ಲಮ್ಸ್ ಬದಲಾವಣೆ ಆಗಿದೆ ಅಮ್ಮ?
ನನಗೆ 100% ಅಷ್ಟಿತ್ತು, ಈಗ 50% ಕಡಿಮೆ ಆಯಿತು, ಬದಲಾವಣೆ ಆಯಿತು.
ಬದಲಾವಣೆ ಆಗಿದೆ. ಇವಾಗ ಮೆಡಿಸಿನ್ ಏನಾದ್ರು ತಗೋತಾ ಇದ್ದೀರಮ್ಮ ನಿಮ್ ಸಮಸ್ಯೆಗೋಸ್ಕರ?
ಇಲ್ಲ ಇಲ್ಲ ಇಲ್ಲ, ಮಾತ್ರೆ ಏನು ತಗೊಂತಿಲ್ಲ ಈಗ, ಮಾತ್ರೆ ಎಲ್ಲ ಬಿಟ್ಟಿದ್ದೀನಿ. ಏನಾದ್ರು ಜಾಸ್ತಿ ಹಿಂಗೆ ಏನಾದ್ರು ಕೆಲಸ ಮಾಡಿ ಓಡಾಡ್ದಾಗ ನೋವು ಬಂದಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೊತೀನಲ್ಲ, ಅದನ್ನ ಒಂದು ಸ್ವಲ್ಪ ಹಚ್ಕೊತೀನಿ
ಅಷ್ಟೇನೆ, ಮಾತ್ರೆ ಏನು ಕೂಡ ತಗೋತಾ ಇಲ್ಲ.
ಇಲ್ಲ, ಮಾತ್ರೆ
ಓಕೆ ಅಮ್ಮ, ಇವಾಗ ಇಷ್ಟು ದಿನವಾಗಿ ನೀವು ಸೆರಾಕೇರ್ಗೆ ಬರೋದಕ್ಕಿಂತ ಮುಂಚೆ ಯಾವ ರೀತಿಯಾಗಿ ನಿಮ್ಮ ಲೈಫ್ ಇತ್ತು, ಅದೇ ರೀತಿಯಾಗಿ ಇವಾಗ ಸೆರಾಕೇರ್ಗೆ ಬಂದ್ಮೇಲೆ ನಿಮ್ ಲೈಫ್ ಯಾವ ರೀತಿಯಾಗಿ ಇದೆ ಅಮ್ಮ?
ನನಗೆ ಅದೇ ಮೊದಲು ಸೆರಾಕಿ ಬರೋಕ್ಕಿಂತ ತುಂಬಾ ಅನುಭವಿಸ್ತಿದ್ದೆ. ಆದ್ರೆ ಈಗ ಸೆರಾಕಿಗೆ ಹೋಗಿ ಬಂದು ಈಗ ಮ್ಯಾಟ್ ಎಲ್ಲ ತಗೊಂಡು ಇದು ಮಾಡಿದ್ಮೇಲೆ ನನಗೆ ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗಿ.
ಚೆನ್ನಾಗಿದ್ದೀರಾ. ಓಕೆ ಅಮ್ಮ, ಈ ಒಂದು ವಿಡಿಯೋನ ತುಂಬಾ ಜನ ಅಪ್ಪ ಅಮ್ಮ ನೋಡ್ತಾ ಇರ್ತಾರೆ, ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಅವರು ನಮ್ಮಾಗೆ ಹೋಗ್ಲಿ, ಅವ್ರಿಗೂ ನಾವು ಬೇಕು ಅಂದ್ರೆ ಒಂದು ಮ್ಯಾಟು ಏನಾದ್ರು ಒಂದು ಉಪಯೋಗ ಮಾಡ್ಕೊಳ್ಳಿ, ಮಾಡ್ಕೊಂಡ್ರೆ ಅವ್ರಿಗೂ ಒಳ್ಳೇದು. ಮನೇಲಿ ಅವ್ರಿಗಿನ್ನ ಅವ್ರ ಮಕ್ಕಳು, ಸೊಸೆದಿರು ಮಕ್ಕಳು ಎಲ್ಲ ಉಪಯೋಗಿಸ್ಕೋಬೋದು. ಈಗ ನಮ್ಮ ಮನೇಲಿ ನಾವಿಬ್ಬರೇ ಇದ್ದೀವಿ, ನಾವಿಬ್ಬರೇ ಉಪಯೋಗಿಸ್ತಿದ್ದೀವಿ. ಅಂದ್ರೆ ಮೊಮ್ಮಕ್ಳು ಬಂದು ಅವರು ಮಾಡ್ಕೊಂತಾರೆ ಅಷ್ಟೇ.
Thank you ಅಮ್ಮ. ಬಾಯ್ ಅಮ್ಮ.
ಬಾಯ್.